ಎಲ್ರಿಗೂ ನಮಸ್ಕಾರ. ಈ ಹೊತ್ನಾಗ ನನ್ನ ಜೊತೆಗಿರುವಂಥ ಹೊತ್ತಿಗೆ Sudhamurthy ಅಮ್ಮ ಬರೆದಂಥ ಸಾಮಾಜಿಕ ಕಾದಂಬರಿ ಡಾಲರ್ ಸೊಸೆ. ಓದ್ಕೊಂತ ಓದ್ಕೊಂತ ಮೊದಲಿಗೆ ಇದೇನೋ ಒಂದು ಪ್ರೇಮ ಕಾದಂಬರಿ ಅದ ಏನೋ ಅಂತ ಅನಿಸ್ತದ. ಆದ್ರೆ ಮುಂದೆ ಹೋದಂಗೆ ಹೋದಂಗೆ ತಿಳಿತದ ಇದು ಪ್ರೇಮದ ಅಲ್ಲ, ವ್ಯಾಮೋಹದ ಕಾದಂಬರಿ. ವ್ಯಾಮೋಹದ ಬಲೆಗೆ ಸಿಕ್ಕಿ ಪ್ರೀತಿಯನ್ನು ಕಳ್ಕೊಂಡು ಪಟ್ಟಂಥ ಫಜೀತಿಗಳನ್ನು ಅಮ್ಮ ಭಾಳ ಚಂದ ಬರ್ದಾರ ಕಾದಂಬರಿ ಒಳಗೆ. ಇವತ್ತಿನ ಯುವ ಪೀಳಿಗೆಯ ತಾಯಿ ತಂದೆಯರು ಅಂದ್ರೆ ಈಗ ಸದ್ಯಕ್ಕೇನು ಸೊಸೆಯಂದ್ರನ್ನ ಬರಮಾಡಿಕೊಳ್ಳಿಕತ್ತಾರ, ಮಕ್ಕಳಿಗೆ ಮದ್ವೆ ಮಾಡ್ಲಿಕತ್ತಾರಲ್ಲ, ಅಂಥ ತಾಯಿ ತಂದೆಯರು ಓದಲೇಬೇಕಾದಂಥ ಒಂದು ಅಪರೂಪದ ಕಾದಂಬರಿ ಇದು. ಒಬ್ಬ ತಾಯಿಗೆ 3 ಜನ ಮಕ್ಕಳಿರ್ತಾರ. ಒಬ್ಬ ಮಗಳು, ಇಬ್ರು ಗಂಡಸ ಮಕ್ಕಳು. ಒಬ್ಬ ಮಗ ಜೊತೆಗೆ ಇದ್ಕೊಂಡು ಅವರ ನೋವು ನಲಿವಿನೊಳಗ ಪಾಲಾಗ್ತಿರ್ತಾನ, ಸದಾ ಕಾಲ ಅವರ ಸೇವೆ ಮಾಡ್ತಿರ್ತಾನ, ಜೊತೆಗೆ ಇರ್ತಾನ. ಇನ್ನೊಬ್ಬ ಮಗ ದೂರದ ಅಮೇರಿಕೆಯೊಳಗಿದ್ದು ಇವರಿಗೆ ಡಾಲರ್ ರೂಪದೊಳಗ ಹಣ ಕಳಿಸ್ತಿರ್ತಾನ. ತಂದೆ ತಿಳುವಳಿಕೆ ಉಳ್ಳವರಾಗಿದ್ದು ಸೂಕ್ಷ್ಮಮತಿಗಳಾಗಿರ್ತಾರ, ಹೆಸರಿಗೆ ಮನೆ ಯಜಮಾನ್ರು, ಆದ್ರ ಗುಮಾಸ್ತರ ಲೆಕ್ಕಕ್ಕ. ತಾಯಿ ಮನೆ ಒಡತಿ ಡಾಲರ್ನ ಮೋಹದ ಬಲೆಗೆ ಬಿದ್ದು ಒದ್ದಾಡುವ ಜೀವ. ಒಬ್ಬ ಅಮೇರಿಕೆಯೊಳಗಿರುವಂಥ ಮಗನಿಗೆ ಮದುವೆ ಮಾಡಿ ಆ ಸೊಸೆ ಶ್ರೀಮಂತರ ಮಗಳು, ಆಕೆ ಹಣ ಸಂಪಾದನೆ ಮಾಡ್ತಾಳ, ಡಾಲರ್ ಕಳಿಸ್ತಾಳ ನಮ್ಮ ಮನೆಗೆ ಅನ್ನೋ ಒಂದು ಮೋಹದೊಳಗ ಜೊತೆಗೆ ಇದ್ದು ಇವರೊಟ್ಟಿಗೆ ಆಸರಾಗುವ ಕೆಲಸಕ್ಕೆ, ಇವರ ನೋವು ನಲಿವಿನೊಳಗ ಪಾಲ್ಗೊಳ್ಳುವಂಥ, ಮಾನಸಿಕವಾಗಿ ದೈಹಿಕವಾಗಿ ಶ್ರಮ ಪಡುವಂಥ ಸೊಸೆಯನ್ನು ಮರೆತು ಆ ಸೊಸೆಯ ಗುಣಗಾನದೊಳಗ ದಿನಗಳನ್ನು ದೂಡ್ತಿರ್ತಾರ. ವರ್ಷದಾಗ ಒಂದು 3 ದಿನ ಸೂಟಿ ಹಾಕಿ ದೂರದಿಂದ ಬಂದು ಇವರಿಗೆ ಕೆಲವಷ್ಟು ಪ್ರೆಸೆಂಟೇಷನ್ಗಳ ರೂಪದೊಳಗೆ ಅವ್ರಿಗೆ ಬ್ಯಾಡಾಗಿದ್ದ ವಸ್ತುಗಳನ್ನು ಕೊಟ್ಟು, ನಾವು ಭಾಳ ಚಂದ ನೋಡ್ಕೋತೀವಿ, ಹಂಗೆ ಹಿಂಗೆ, ಜೊತೆಗಿದ್ದು ನೀವೇನು ಮಾಡ್ತೀರಿ, ನಿಮಗೆ ನೋಡ್ಕೊಳಕ್ಕೆ ಬರುವುದಿಲ್ಲ, ಅದಾಯಿತು ಇದು ಆಯಿತು ಅಂತ ಹೇಳಿ ತಮ್ಮ ಪ್ರೀತಿಯ ಬಣ್ಣದ ಮಾತುಗಳೊಳಗೆ ಮೋಹದ ಬಲೆಗೆ ಬೀಳಿಸ್ಕೊಂಡು ಮತ್ತೆ ದೂರ ಹೋಗ್ಬಿಟ್ರು ಅಂತಂದ್ರೆ ಅವರು ಮರಳಿ ಬರೂ ತನಕ ಅದೇ ಮಾಯೆಯೊಳಗೆ ಈ ತಾಯಿ ತೇಲಾಡ್ತಿರ್ತಾಳ, ಆ ಸೊಸೆಯ ಗುಣಗಾನ ಮಾಡ್ತಿರ್ತಾಳ, ಜೊತೆಗಿದ್ದು ಸೇವೆ ಮಾಡುವ ಸೊಸೆಯನ್ನು ಮರ್ತು ಮೂಲೆಗೆ ತಳ್ಳಿಬಿಟ್ಟಿರ್ತಾಳ. ಆ ಅತ್ತೆಯ ಈ ವರ್ತನೆಯಿಂದ ಜೊತೆಗಿರುವ ಆ ಮುಗ್ಧ ಸೊಸೆಯ ಮನಸ್ಸಿನ ಮೇಲೆ ಬೀರುವಂಥ ಕೆಟ್ಟ ಪರಿಣಾಮದ ಅರಿವು ಆಕೆಗೆ ಆಗುವುದೇ ಇಲ್ಲ. ಇದನ್ನೆಲ್ಲ ಅರ್ಥಂಥ ಸೂಕ್ಷ್ಮಮತಿ ಮಾವ ಆಕೆಯ ಜೊತೆಗೆ ಪ್ರೀತಿಯಿಂದ ವರ್ತಿಸ್ತಿರ್ತಾರ. ಆದ್ರೆ ನಾದಿನಿ ಮತ್ತು ಅತ್ತಿಯ ಕಿರಿಕಿರಿಯಿಂದ ಆಕೆಯ ಮನಸ್ಸಿನ ಮೇಲೆ ಬೀರಿದಂಥ ಕೆಟ್ಟ ಪರಿಣಾಮಗಳು ಆಕೆ ಯಾವತ್ತಿಗೂ ಅವರನ್ನು ಕ್ಷಮಿಸಬಾರ್ದು ಅನ್ನೋ ಹಂತಕ್ಕೆ ಆ ಒಳ್ಳೆ ಮನಸ್ಸು ತಲುಪಿ ಬಿಟ್ಟಿರ್ತದ. ಅಂದ್ರೆ ಆಕೆಯ ಮನಸ್ಸಿನ ಮೇಲೆ ಅಷ್ಟು ಕೆಟ್ಟ ಪರಿಣಾಮ ಬೀರಿರ್ತದ.
ಆಮೇಲೆ ದಿನಗಳು ಕಳೀತಾವ, ಎಲ್ಲರಿಗೂ ಅವರ ತಪ್ಪಿನ ಅರಿವಾಗಲೇಬೇಕು. ಅತ್ತೆ ಅಮೇರಿಕೆಯ ಮೋಹಕ್ಕೊಳಗಾಗಿರ್ತಾಳ, ಸಂತೋಷದಿಂದ ಅಮೇರಿಕ ಹೋಗ್ತಾಳ. ಅಲ್ಲಿ ಸೊಸೆಗೆ ನೋಡಬೇಕು ಅಂತ ಹೇಳಿ ಇಲ್ಲ ಸಲ್ಲದ ಆಡಂಬರದ ಸಾಲ ಮಾಡಿ ಸೀರೆ ತೊಗೊಂಡು, ತನ್ನ ಮೈ ಮ್ಯಾಲಿನ ಬಂಗಾರ ಮೂರಿಸಿ ಆ ಸೊಸೆಗೆ ಬಂಗಾರ ತಗೊಂಡು, ಇನ್ನೂ ಹುಟ್ಟದೇ ಇರುವ ಮಗುವಿಗೆ ಚಿನ್ನ ತಗೊಂಡು ಹೋಗಿರ್ತಾಳ. ಇಲ್ಲಿದ್ದಂಥ ಮಗಳಿಗೆ, ಸೊಸೆಗೆ ಒಂದು 100 ರೂಪಾಯಿ ಕೂಡ ಕೊಡ್ಲಿಕ್ಕೆ ಯೋಚನೆ ಮಾಡ್ತಿರ್ತಾಳ ಆ ಅತ್ತೆ. ಅಲ್ಲಿ ಹೋದ ನಂತರ ಆಕೆ ಅನ್ಕೊಂಡಿದ್ದೆ ಬ್ಯಾರೆ, ಅಲ್ಲಿ ನಡೆದದ್ದೇ ಬ್ಯಾರೆ. ಆ ಸೊಸೆಯ ನಿಜ ರೂಪದ ಅರಿವಾಗ್ತದ. ವರ್ಷದಾಗ ಒಂದು 3 ದಿನ ಬಂದು ಜೊತೆಗಿದ್ದು ಭಾಳ ಚಂದ ಇರೋದು ಎಷ್ಟು ಸರಳ ಅದ, ಅವ್ರ ಜೊತೆಗೆ ಹೊಂದ್ಕೊಂಡು ಹೋಗೋದು ಅಷ್ಟೇ ಕಷ್ಟ ಅದ ಅನ್ನುವ ವಾಸ್ತವತೆ ಅರಿವಾಗ್ತದ. ಯಾವ ಸೊಸೆಯ ಗುಣ ಎಂಥದ್ದು ಅನ್ನೋದು ಆ ತಾಯಿಗೆ ಅಲ್ಲಿ ತಿಳಿತದ. ಇಲ್ಲಿ ಚಿನ್ನಾನ ಇಟ್ಕೊಂಡು ಅಲ್ಲಿನ ನಾನು ಕಾಗೆ ಬಂಗಾರಕ್ಕೆ ಆಸೆ ಪಟ್ಟೆ ಅಲ್ಲ ಅನ್ನುವ ಸತ್ಯ ಅರಿವಾಗ್ತದ. ಅದರ ಎಲ್ಲ ಅರಿವಾಗಿ ಇನ್ನು ಜೊತೆಗಿರುವಂಥ ಸೊಸೆಗೆ ನಾನು ಇಷ್ಟು ದಿನ ಮಾಡಿದ್ದ ಅನ್ಯಾಯ ಸಾಕು, ಇನ್ನು ಚಂದ ಇರಬೇಕು ಅಂತ ವಾಪಸ್ ಭಾರತಕ್ಕೆ ಬಂದಾಗ ಮಾವ ಈ ಸೊಸೆಯನ್ನು ಮತ್ತಷ್ಟು ಆಕೆ ಖಿನ್ನಳನ್ನಾಗಿಸ್ತಾಳ ಅನ್ನೋ ದೂರದ ಆಲೋಚನೆಯನ್ನು ಇಟ್ಕೊಂಡು, ಮುಂದಾಲೋಚನೆಯನ್ನು ಇಟ್ಕೊಂಡು, ನಮ್ಮ ಮುಪ್ಪಿನ ದಿನಗಳಲ್ಲಿ ನಮಗೆ ನೋಡುವ ಊರುಗೋಲು ಇವರೇ, ಇವರನ್ನು ನಾವು ಕಳ್ಕೊಳ್ಬಾರ್ದು ಅನ್ನುವ ಜಾಣ್ಮೆಯಿಂದ ಸಂತೋಷವಾಗಿ ನೀನು ಸ್ವತಂತ್ರವಾಗಿ ಇರು ಅಂತ ಹೇಳಿ ಆ ಸೊಸೆಯನ್ನು ವೃತ್ತಿ ಟ್ರಾನ್ಸ್ಫರ್ ಅನ್ನೋ ನೆಪದೊಳಗೆ ದೂರದ ಅವರ ಊರಿಗೆ ಕಳಿಸಿಬಿಟ್ಟಿರ್ತಾರೆ. ಸಾಕಷ್ಟು ಮನೆಗಳೊಳಗೆ ಭಾರತ ದೇಶದೊಳಗೆ ಇವತ್ತು ನಾವು ಕಾಣುವಂಥ ಒಂದು ಸರ್ವೇ ಸಾಮಾನ್ಯ ಸ್ಥಿತಿ ಇದು. ತಾಯಿ ತಂದೆ ಇಬ್ಬರು ಮಕ್ಕಳಿದ್ರೆ ದೂರದಲ್ಲಿರೋರ ಮ್ಯಾಲ ವಿಪರೀತ ವ್ಯಾಮೋಹ, ಜೊತೆಗಿರೋರ ಮ್ಯಾಲ ಪ್ರೀತಿನೇ ಇಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಒಬ್ಬ ಸೊಸೆಯನ್ನು ಭಾಳ ಸಂಭ್ರಮದಿಂದ ವೈಭವೋಪೇತದಿಂದ ಹೊತ್ಕೊಂಡು ಮೆರೆಸಾಡೋದು, ಇನ್ನೊಬ್ಬ ಸೊಸೆಯನ್ನು ಸ್ಮರಿಸುವುದೂ ಇಲ್ಲ. ಇವುಗಳನ್ನೆಲ್ಲ ನೋಡಿದಾಗ ನಿಜವಾದ ಪ್ರೀತಿಯ ಅರಿವು ಅವ್ರಿಗೆ ಆಗಬೇಕು ಅಂತಂದ್ರೆ ಇಂಥ ಕಾದಂಬರಿಗಳನ್ನು ಓದಬೇಕು, ಧಾರಾವಾಹಿಗಳನ್ನು ಬಿಡಬೇಕು, ಪುಸ್ತಕಗಳನ್ನು ಕೈಗೆ ತಗೋಬೇಕು, ಸೊಸೆಯ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ಮನೆಯೊಳಗಿರುವ ನಾದನಿಯರು ಕೂಡ ಅಣ್ಣನ ಹೆಂಡತಿ, ತಮ್ಮನ ಹೆಂಡತಿ ಗೆಳತಿ ಆಗಬಲ್ಲಳು. ಆಕೆ ಗೆಳತಿ ಅಂತ ತಿಳ್ಕೊಂಡ್ರು ಇವರು ಹಣದ ಮೋಹಕ್ಕೊಳಗಾಗಿ, ಯಾವುದೋ ಒಂದು ಮೋಹಕ್ಕೊಳಗಾಗಿ ಜೊತೆಗಿರುವವರನ್ನು ನಡೆಸ್ಕೊಳ್ಳೋ ರೀತಿಯಿಂದ ಮುಂದೊಂದು ದಿನ ಅವರು ಒಳ್ಳೆ ಚಿನ್ನನ ಕಳ್ಕೊಂಡ್ಬಿಡ್ತಾರ, ಅವರಿಗೆ ಗೊತ್ತಿರಲಾರ್ದೆ ಅನ್ನೋದನ್ನು Sudhamurthy ಅಮ್ಮ ಭಾಳ ಚಂದ ಬರ್ದಾರ. ಈ ಪುಸ್ತಕದ ಬೆಲೆ 140 ರೂಪಾಯಿ. ನಿಮಗೆ ಆಫರ್ನಾಗ ಕಮ್ಮಿನೂ ಸಿಗ್ಬೋದು, ಟ್ಯಾಕ್ಸ್ ಅಂತ ಹೇಳಿ ಎಕ್ಸ್ಟ್ರಾ ಆಗಿ ಜಾಸ್ತಿನೂ ಆಗ್ಬೋದು. ಒಟ್ಟು ಪುಟಗಳ ಸಂಖ್ಯೆ 182. ನೀವು ಓದ್ಲಿಕ್ಕೆ ಕುಂತ್ರ ಒಂದೇ ಸಲಕ ತಂತಾನೇ ಓದಿಸ್ಕೊಂಡು ಹೋಗುವಂಥ ಕಾದಂಬರಿ.
ಬದುಕಿನ ಅತಿ ದೊಡ್ಡ ಮೌಲ್ಯವನ್ನು, ಪಾಠವನ್ನು ಒಂದೇ ಸಲಕ್ಕೆ ತಿಳಿಸಿ ಹೇಳುವಂಥ ಕಾದಂಬರಿ, ನೊಂದ ಮನಸ್ಸಿಗೆ ಸಮಾಧಾನ ನೀಡುವಂಥ ಕಾದಂಬರಿ. ನನ್ನನ್ನು ನಂಬ್ತಿರೋ ಇಲ್ವೋ, ಪುಸ್ತಕ ಓದ್ತಾ ಓದ್ತಾ ಕೊನೆ ಕೊನೆಗೆ ನಮ್ಮ ಕಣ್ಣಾಲಿಗಳು ಒದ್ದೆ ಆಗ್ತಾವ, ನಮ್ಮ ಅರಿವಿಲ್ಲದೆ ಕಣ್ಣೊಳಗೆ ನೀರು ತುಂಬಿಕೊಳ್ತಾವ. ಅಷ್ಟು ಅದ್ಭುತವಾಗಿ, ಸರಳವಾಗಿ ಭಾರತದ ಎಲ್ಲ ಮನೆಗಳ ಪರಿಸ್ಥಿತಿಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರ Sudhamurthy ಅಮ್ಮ. ಅವಕಾಶ ಸಿಕ್ಕಾಗ ಓದಿ ನೋಡ್ರಿ ಡಾಲರ್ ಸೊಸೆ. ಧನ್ಯವಾದಗಳು.